ಒಳ್ಳೆ ಕೆಲಸಕ್ಕೆ ನೂರಾರು ಅಡ್ಡಿ ಇರುತ್ತೆ. ಒಳ್ಳೆ ಕೆಲಸ ಮಾಡೋಕ್ಕೋದ್ರೆ ಸಾವಿರಾರು ಜನ ಶತ್ರುಗಳು ಹುಟ್ಕೋತಾರೆ. Dharmastala ದ ವಿಚಾರದಲ್ಲಿ ಇವತ್ತು ಆಗ್ತಾ ಇರೋದು ಕೂಡ ಅದೇ. ಗ್ರಾಮೀಣ ಯುವಕರಿಗೆ ಶಿಕ್ಷಣ, ಮದ್ಯದ ಅಮಲಿನಲ್ಲಿ ಕುಡಿದು ತಮ್ಮ ಜೀವನವನ್ನ ಕಳೆದುಕೊಳ್ತಾ ಇರೋರಿಗೆ ಹೊಸ ಜೀವನವನ್ನ ಕೊಡಿಸೋದಕ್ಕೆ Dharmastala ದ ಮುಖಾಂತರ ದಾರಿ. ಪವಿತ್ರ ಕ್ಷೇತ್ರಕ್ಕೆ ಮಸಿ ಬಳಿಯುವಂತಹ ಪ್ರಯತ್ನವನ್ನ ಸಾಕಷ್ಟು ಜನರು ಮಾಡ್ಕೊಂಡು ಬಂದಿದ್ದಾರೆ. ಅದು ಕೂಡ ಯಾವುದೇ ರೀತಿಯ ಸಾಕ್ಷಿ ಆಧಾರಗಳು, ಪ್ರೂಫ್ಗಳು ಇಲ್ಲದೆಯೇ. 23 ಲಕ್ಷಕ್ಕೂ ಹೆಚ್ಚಿನ ಜನರನ್ನ ಬಡತನದಿಂದ ಮೇಲೆತ್ತಿದವರ ಮೇಲಿನ ದಾಳಿ, ಅದೆಷ್ಟೋ ಲಕ್ಷ ಜನರನ್ನ ಕುಡಿತದ ಚಟದಿಂದ ಬಿಡಿಸಿದವರ ಮೇಲಾಗಿರುವ ದಾಳಿ, ಯಶಸ್ಸಿನ ತುತ್ತ ತುದಿಯಲ್ಲಿರುವ ಒಂದು ಸಂಸ್ಥೆಯನ್ನ ಕೆಳಗೆ ಬೀಳಿಸುವ ನಿಟ್ಟಿನಲ್ಲಿ ನಡೀತಾ ಇರುವ ಹುನ್ನಾರ ಅಂದ್ರೂ ಕೂಡ ತಪ್ಪಾಗಲ್ಲ.